Assalamu Alaikum ವರಹಮತುಲ್ಲಾಹಿ ವಬರಕಾತುಹು.
ಒಬ್ಬ ರಾಜನ ಆಸ್ಥಾನದಲ್ಲಿ ಅಯಾಜ್ ಎಂಬ ಸೇವಕನಿದ್ದ. ರಾಜನಿಗೆ ಅಯಾಜ್ ಎಂದರೆ ಬಹಳ ಇಷ್ಟ. ಇದು ರಾಜನ ಆಸ್ಥಾನದಲ್ಲಿದ್ದ ಉನ್ನತ ಅಧಿಕಾರಿಗಳಿಗೆ ಹಿಡಿಸುತ್ತಿರಲಿಲ್ಲ. ರಾಜನ ಕೆಲವು ಆಪ್ತರು ಧೈರ್ಯ ತೋರಿ ಈ ಬಗ್ಗೆ ಆಕ್ಷೇಪ ಎತ್ತಿದಾಗ ರಾಜ ಅವರೊಂದಿಗೆ ನಾಳೆ ಆಸ್ಥಾನದಲ್ಲಿ ಇದಕ್ಕೆ ಉತ್ತರವನ್ನು ನೀಡುವೆನು ಎಂದು ಹೇಳಿದ. ಮರುದಿನ ತುಂಬಿದ ಸಭಿಕರ ನಡುವೆ ರಾಜ ತನ್ನ ಸೇವಕರೊಂದಿಗೆ ಹಣ್ಣು ತರಲು ಆಜ್ಞಾಪಿಸಿದನು. ಒಂದು ದೊಡ್ಡ ಬುಟ್ಟಿಯಲ್ಲಿ ಒಂದೇ ತರಹದ ಹಣ್ಣುಗಳನ್ನು ತಂದು ರಾಜನ ಮುಂದಿಡಲಾಯಿತು. ರಾಜ ತನ್ನ ಸೇವಕರೊಂದಿಗೆ ಆಸ್ಥಾನದಲ್ಲಿ ಕುಳಿತಿರುವ ಎಲ್ಲರಿಗೂ ಒಂದೊಂದು ಹಣ್ಣನ್ನು ನೀಡಲು ಹೇಳಿದ ಹಾಗೂ ತನ್ನ ಆಜ್ಞೆ ದೊರೆಯದೆ ಯಾರೂ ಆ ಹಣ್ಣನ್ನು ತಿನ್ನಬಾರದು ಎಂದು ಆದೇಶಿಸಿದ. ಅಯಾಜನಿಗೂ ಒಂದು ಹಣ್ಣನ್ನು ನೀಡಲಾಯಿತು. ರಾಜನ ಆಜ್ಞೆ ದೊರೆತ ಕೂಡಲೇ ಎಲ್ಲರೂ ತಮಗೆ ದೊರೆತ ಹಣ್ಣನ್ನು ತಿನ್ನಲಾರಂಭಿಸಿದರು. ಆದರೆ ಎಷ್ಟು ವೇಗದಿಂದ ಹಣ್ಣನ್ನು ಬಾಯಿಗೆ ಹಾಕಿದ್ದರೋ ಅಷ್ಟೇ ವೇಗದಿಂದ ಅದನ್ನು ಬಾಯಿಯಿಂದ ಉಗುಳಿದರು. ಯಾಕೆಂದರೆ ಆ ಹಣ್ಣು ಅಷ್ಟೊಂದು ಕಹಿಯಾಗಿತ್ತು. ಅವರೆಲ್ಲ ರಾಜರೊಂದಿಗೆ ಹೇಳಿದರು, ಮಹಾರಾಜರೇ, ಈ ಹಣ್ಣಂತೂ ತಿನ್ನಲಾರದಷ್ಟು ಕಹಿಯಾಗಿದೆ. ರಾಜ ತನ್ನ ದೃಷ್ಟಿಯನ್ನು ಅಯಾಜ್ನೆಡೆಗೆ ಬೀರಿದ. ಆತ ಆ ಹಣ್ಣನ್ನು ಬಹಳ ಸಿಹಿಯಾಗಿರುವ ಹಾಗೆ ಸುಲಭವಾಗಿ ತಿಂದು ಮುಗಿಸಿದ. ರಾಜ ಅಯಾಜ್ನೊಂದಿಗೆ ಕೇಳಿದ, ಅಯಾಜ್, ಈ ಹಣ್ಣು ಬಹಳ ಕಹಿಯಾಗಿತ್ತಲ್ಲವೇ? ಮತ್ತೆ ನೀನು ಯಾಕೆ ತಿಂದೆ? ಅಯಾಜ್ ಉತ್ತರಿಸಿದ, ಮಹಾರಾಜರೇ, ಈ ಹಣ್ಣಂತೂ ಬಹಳ ಕಹಿಯಾಗಿತ್ತು. ಆದರೆ ಪ್ರತಿದಿನ ನಮಗೆ ಸ್ವಾದಿಷ್ಟವಾದ ಫಲಗಳನ್ನು ನೀಡುವ ನೀವು ಒಂದು ದಿನ ಕಹಿಯಾದ ಹಣ್ಣನ್ನು ಕೊಟ್ಟಾಗ ಅದನ್ನು ಹಿಂದಿರುಗಿಸಲು ನಾಚಿಕೆಯಾಯಿತು. ಅಲ್ಲಾಹನು ಈ ಲೋಕದಲ್ಲಿ ಹೆಚ್ಚಿನ ಜನರಿಗೆ ಒಳ್ಳೆಯ ಆರೋಗ್ಯವನ್ನು ನೀಡಿದ್ದಾನೆ ಹಾಗೂ ಸದಾ ತಿನ್ನಲು ಒದಗಿಸುತ್ತಾನೆ. ಆದರೆ ನಮ್ಮಲ್ಲಿ ಹೆಚ್ಚಿನ ಜನರ ಅವಸ್ಥೆ ಏನೆಂದರೆ, ಒಂದು ಸಣ್ಣ ಜ್ವರ ಬಂದರೆ ಅದನ್ನು ಕೂಡ ಸಹಿಸಲು ನಾವು ತಯಾರಿಲ್ಲ. ಸಹನೆ ಪಡುವ ಬದಲು ಆ ಜ್ವರವನ್ನು ಅಥವಾ ಅನಾರೋಗ್ಯವನ್ನು ಅಳೆಯುತ್ತಾ ಇರುತ್ತೇವೆ. ಯಾವಾಗಲೂ ಉತ್ತಮವಾದ ಆಹಾರವನ್ನು ನೀಡುವ ಅಲ್ಲಾಹ್ ಒಮ್ಮೆ ಅದರಲ್ಲಿ ಸ್ವಲ್ಪ ಕಡಿತ ಮಾಡಿದರೆ ಮನುಷ್ಯ ರೋಧಿಸತೊಡಗುತ್ತಾನೆ. ಆ ಅನಾರೋಗ್ಯ ಅಥವಾ ಅನುಗ್ರಹದಲ್ಲಿ ಕಡಿತ ಅಲ್ಲಾಹನ ವತಿಯಿಂದ ಪರೀಕ್ಷೆಯಾಗಿದೆ ಎಂಬುದನ್ನು ಮರೆಯುತ್ತಾನೆ. ನಿಜವಾದ ಸತ್ಯವಿಶ್ವಾಸಿ ಅಯಾಜ್ನ ಹಾಗೆ ಜೀವನದಲ್ಲಿ ಎಂತಹ ಪರೀಕ್ಷೆಗಳು ಬಂದರೂ ಬಹಳ ಸಹನೆ ವಹಿಸುತ್ತಾನೆ. ಇಷ್ಟು ದಿನ ಆರೋಗ್ಯ, ಆಹಾರ ನೀಡಿದ ಅಲ್ಲಾಹ್ ಕೆಲವು ದಿನ ಅದರಲ್ಲಿ ಕಡಿತ ಮಾಡಿದರೆ ಆ ಬಗ್ಗೆ ದೂರುವುದಿಲ್ಲ. ಇಂಥವರೇ ಅಲ್ಲಾಹನಿಗೆ ಅತಿ ಹೆಚ್ಚು ಇಷ್ಟವಾದ ದಾಸರು.
ಒಬ್ಬ ಸ್ನೇಹಿತ ಒಂದು ಘಟನೆಯನ್ನು ಹೇಳುತ್ತಾನೆ. ಆತನ ಒಬ್ಬ ಸ್ನೇಹಿತ ಒಂದು ವ್ಯಾಪಾರದಲ್ಲಿ ಪಾಲುದಾರನಾಗಿದ್ದ, ಮತ್ತೊಬ್ಬರು 80% ಪಾಲುದಾರನಾಗಿದ್ದನು. ಒಂದು ರಾತ್ರಿ ಆತನ ಸ್ನೇಹಿತನ ಫೋನ್ ಬಂತು. ಬಹಳ ಗಾಬರಿಯಾಗಿ ಹೇಳಿದ, ನಮ್ಮ ಫ್ಯಾಕ್ಟರಿಗೆ ಬೆಂಕಿ ಬಿದ್ದಿದೆ, ನೀನು ಅಲ್ಲಿಗೆ ಬೇಗ ಬಾ. ನನ್ನ ಸ್ನೇಹಿತ ಆತನ ಫ್ಯಾಕ್ಟರಿಗೆ ಹೋದಾಗ ನೋಡುವುದೇನು, ಫ್ಯಾಕ್ಟರಿ ಸಂಪೂರ್ಣ ಬೆಂಕಿಗೆ ಆಹುತಿಯಾಗಿತ್ತು ಹಾಗೂ ಆತನ ರಕ್ತದೊತ್ತಡ ಜಾಸ್ತಿಯಾಗಿ ಆತ ಕುಸಿದು ಬಿದ್ದ ಕಾರಣ ಆತನನ್ನು ಆಸ್ಪತ್ರೆಗೆ ಕೊಂಡು ಹೋಗಲಾಯಿತೆಂದು ಹೇಳಿದರು. ಆ ಫ್ಯಾಕ್ಟರಿಯಲ್ಲಿ 20% ಪಾಲುದಾರನಾಗಿದ್ದವನ ಅವಸ್ಥೆ ಹೀಗಾದಾಗ 80% ಪಾಲುದಾರನ ಅವಸ್ಥೆ ಹೇಗಿರಬಹುದು ಎಂದು ಅವನ ಹತ್ತಿರ ಹೋದಾಗ ಆತ ಏನು ಗಾಬರಿ ಇಲ್ಲದೆ ನಿಶ್ಚಿಂತೆಯಾಗಿದ್ದ. ನನ್ನ ಸ್ನೇಹಿತನೊಂದಿಗೆ ಆತ ಹೇಳಿದ, ಅಲ್ಲಾಹನು ಕೊಟ್ಟದ್ದನ್ನು ವಾಪಸ್ಸು ತೆಗೆದನು, ಇನ್ನೊಮ್ಮೆ ಕೊಡುವನು ಇನ್ಶಾ ಅಲ್ಲಾಹ್. ಎಲ್ಲದಕ್ಕೂ ಅಲ್ಹಮ್ದುಲಿಲ್ಲಾ. ಎಂತಹ ಕೃತಜ್ಞತೆ ಹಾಗೂ ಸಹನೆಯ ಮಾತು. ನನ್ನ ಸ್ನೇಹಿತ ಹೇಳುತ್ತಾನೆ, 5 ವರ್ಷದ ನಂತರ 80% ಪಾಲುದಾರನಾದ ಆತನನ್ನು ಪುನಃ ಭೇಟಿಯಾದೆ. ಅಲ್ಲಾಹನು ಆತನ ಕೃತಜ್ಞತೆಯ ಹಾಗೂ ಸಹನೆಯ ಫಲವಾಗಿ ಆತನಿಗೆ ನಷ್ಟವಾದ ವ್ಯಾಪಾರಕ್ಕಿಂತ ದುಪ್ಪಟ್ಟು ವ್ಯಾಪಾರವನ್ನು ದಯಪಾಲಿಸಿದ್ದ. ಅಲ್ಲಾಹನು ಕುರ್ಆನಿನಲ್ಲಿ ಹೇಳುತ್ತಾನೆ, ನೀವು ಕೃತಜ್ಞರಾಗಿದ್ದರೆ ನಾನು ನಿಮಗೆ ಇನ್ನೂ ಹೆಚ್ಚು ಪ್ರದಾನ ಮಾಡುವೆನೆಂದು, ನೀವು ಕೃತಜ್ಞತೆ ತೋರಿದರೆ ನನ್ನ ಶಿಕ್ಷೆಯು ಅತ್ಯಂತ ಕಠಿಣವಾಗಿದೆ ಎಂದು ಸೂರ ಇಬ್ರಾಹಿಂನಲ್ಲಿ ತಿಳಿಸಿದ್ದಾನೆ. ಹಾಗಾಗಿ ನಮಗೆ ಸಂಕಷ್ಟಗಳು ಎದುರಾದಾಗ ನಮಗೆ ಇಷ್ಟರವರೆಗೆ ದೊರೆತ ಅನುಗ್ರಹಗಳನ್ನು ನೆನಪಿಸುತ್ತಾ ಅಲ್ಲಾಹನಿಗೆ ಕೃತಜ್ಞತೆ ಸಲ್ಲಿಸುತ್ತಾ ಸಹನೆ ವಹಿಸಿದರೆ ಅದಕ್ಕೆ ಅತಿ ದೊಡ್ಡ ಪ್ರತಿಫಲವನ್ನು ಅಲ್ಲಾಹನು ಒಂದೋ ಈ ಲೋಕದಲ್ಲಿ ಇಲ್ಲವೇ ಪರಲೋಕದಲ್ಲಿ ಖಂಡಿತವಾಗಿಯೂ ನೀಡುವನು ಇನ್ಶಾ ಅಲ್ಲಾಹ್.